ವೀಕ್ಷಕರೇ ಸಿ ನೈನ್ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಸುಮಾಪ ಶ್ರಾವಣ ಮಾಸದ ವಿಶೇಷ ವಚನ ಪಠಣ ಅಭಿಯಾನಕ್ಕೆ ಉಮೇಶ್ ಕೆ ಮುದ್ದಾಳ್ ಚಾಲನೆ ನಿಜ ಶರಣ ಅಂಬಿಗರ ಚೌಡಯ್ಯ ಕೂಲಿ ಸಮಾಜಕ್ಕೆ ಸೀಮಿತವಲ್ಲ ಸರ್ವ ಸಮಾಜದ ಶರಣರಾಗಿದ್ದರೆ ಉಮೇಶ್ ಕೆ ಮುದ್ದಾಳ್ ಯಾದಗಿರಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಪಾಲಿಸಬೇಕು ಚೌಡಯ್ಯನವರ ವಚನಗಳನ್ನು ಈ ಶ್ರಾವಣ ಮಾಸದ ಪೂಜೆ ಸಮಯದಲ್ಲಿ ಪ್ರತಿಯೊಬ್ಬರು ಪಠಿಸಬೇಕು ಮತ್ತು ಮಕ್ಕಳಿಗೆ ಹೇಳಿಕೊಡಬೇಕು ಕೋಲೀಸ್ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ದಾಳ ಅವರು ಮಾಧ್ಯಮ ಹೇಳಿಕೆ ನೀಡುವ ಮೂಲಕ ಯಾದಗಿರಿ ನಗರದ ಟೋಕರಿ ಕೋಲಿ ಸಮಾಜದ ಕಾರ್ಯಾಲಯದಲ್ಲಿ ಶ್ರಾವಣ ಮಾಸದ ವಿಶೇಷ ವಚನ ಪಟ್ಟಣ ಅಭಿಯಾನಕ್ಕೆ ಚಾಲನೆ ಹಾಗೂ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಸ್ಥಾಪನೆ ಮಾಡಲಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ನೂತನ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಭೀಮು ರಾಂಪುರ್ ಚಾರಿಶಿಲ್ಪ ದಂತಾಪುರ್ ಹನುಮಂತ ದಂತಾಪುರ್ ಕಾಶಪ್ಪ ಪೂಜಾರಿ ಚೇತನ್ ಹುಸೇನ್ ಮಲ್ಲಾಪುರ್ ಅರುಣ್ ಕುಮಾರ್ ನಾಟೇಕರ್ ಹುರ್ಸುಗುಂಡ್ಗಿ ಮಲ್ಲಿಕಾರ್ಜುನ್ ಕಟ್ಟೆಮಣಿ ಭೀಮಾಶಂಕರ್ ಕಂಚನೂರ್ ದೇವೇಂದ್ರಪ್ಪ ಸೋಮಣೂರ್ ಹತ್ತಿಕುಣಿ ಮಲ್ಲಪ್ಪ ಮಲ್ಲಪ್ಪಾರ್ಜುನಗಿ ಶಿರಾಜ್ ಯಾದಗಿರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ವರದಿಗಾರರು ಮೌನೇಶ್ ಆರ್ ಆರ್ಭೋಯಿ ಕಚೇರಿಯಲ್ಲಿ ಹಾಗಾಗಿ ನಿರಂತರವಾಗಿ ಶ್ರಾವಣ ಮಾಸ ಒಂದು ಚಟಿ ಮದ್ಯಪಾನ ಸೇವನೆ ಮಾಡಿದ್ರೆ ಬಹಳಷ್ಟು ಜನ ಕೊಟ್ಟು ಪೂಜನೆ ಮತ್ತು ಪೂಜೆ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು ಒಂಬತ್ತು ವರ್ಷದಿಂದ ಶ್ರಾವಣ ಮಾಸದಲ್ಲಿ ನಾವು ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ವಿಶೇಷ ಪೂಜಾ ಅಭಿಯಾನ ಕಾರ್ಯಕ್ರಮ ಒಂದು ತಿಂಗಳವರೆಗೆ ನಿರಂತರ ಮಾಡ್ಕಂತ ಇಂದ್ರೆ ಬಂದಿವಿ ಇವತ್ತಿನ ಶ್ರಾವಣ ಸೋಮವಾರ ಅಂದ್ರೆ ವಿಶೇಷವಾಗಿ ನಾವು ಒಂದು ಗ್ರಾಮಕ್ಕೆ ಸೇರಿ ಅಲ್ಲಿ ಹೋಗಿ ಪೂಜೆ ಮಾಡ್ಬೇಕಂತ ವ್ಯವಸ್ಥೆ ಮಾಡ್ತೀವಿ ಅದರಲ್ಲಿ ನಮಗೊಂದು ಸುದ್ದಿ ಏನಂದ್ರೆ ದಂತಾಪುರದಲ್ಲಿರ್ತಕ್ಕಂಥ ಶಿಲ್ ಶಿಲ್ಪಿಯಾಗಿರ್ತಕ್ಕಂಥ ಚಾರ್ಯವರು ನಮ್ಮ ದೂರವಾಣೆ ಮುಖಾಂತರ ಕರೆ ಮಾಡಿ ನಮ್ಮ ಬಿಜಾಪುರ ಡಿಸ್ಟಿಕ್ ಮುದ್ದೆಬಿಳಗೆ ಒಂದು ಮೂರ್ತಿ ನಾವು ಬಂದಿರತಕ್ಕಂಥದ್ದು ಶ್ರಾವಣದಾಗ ಅಲ್ಲಿ ಸ್ಥಾಪನೆ ಮಾಡ್ತಾರೆ ಸಿದ್ಧರಾಗಿರಂತದಾಗ ನಾವೇನ್ ಮಾಡಿದ್ವಿ ಕಚೇರಿಯಲ್ಲಿ ಇವತ್ತು ವಿಶೇಷ ಪೂಜೆ ಸಲ್ಲಿಸಿದ ಮುಖಾಂತರ ನಾವು ಅಭಿಯಾನಕ್ಕೆ ಇವತ್ತೇ ಕೊಟ್ಟೀವಿ ಇದೇ ಚಾಲನೆ ಒಂದು ತಿಂಗಳವರೆಗೆ ನಿರಂತರ ಪೂಜಾ ಕಾರ್ಯಕ್ರಮ ಇರ್ತದ ಯಾಕೆ ಅಂದ್ರೆ ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ನಗರದಲ್ಲಿ ಶ್ರಾವಣ ಮಾಸದಲ್ಲಿ ಸಾರ್ವಜನಿಕರು ಮದ್ಯಪಾನ ಸೇವಿಸದೆ ಮಂಸಾ ಆಹಾರ ಸೇವನೆ ಮಾಡದೆ ಭಜನೆ ಕಾರ್ಯಕ್ರಮ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅದರ ಹಂಗಾಗಿ ಒಂದು ತಿಂಗಳ ನಿರಂತರ ಪೂಜೆ ಆಗ್ಬೇಕಂತ ದೃಷ್ಟಿಯಿಂದ ನಾವು ಇದು ಮಾಡಲಾಕ ನಾವು ನಿರ್ಧರಿಸಿದ್ದು ಇದು ಒಂಬತ್ತು ವರ್ಷದಿಂದ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಈ ವರ್ಷ ಕೂಡ ನಿರಂತರ ನಡೀತಾ ಮುಂದೂ ಕೂಡ ನಡೆಸೋದು ಪ್ರತಿಯೊಬ್ಬರು ಗ್ರಾಮ ತಾಲೂಕು ಮಟ್ಟದ ಹೋಬಳಿ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆಗೆ ಅನ್ನೋದು ಶ್ರಾವಣ ಮಹೋತ್ಸವದ ನಿಯಮಿತ ವಿಶೇಷ ಪೂಜೆ ಕಾರ್ಯಕ್ರಮವನ್ನು ವಿನೂತನವಾಗಿ ವಿಶೇಷ ಭಜನಾ ಕಾರ್ಯಕ್ರಮ ವಿನೂತನ ಪೂಜೆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಸಾರ್ವಜನಿಕರು ಮುಂದಾಗಬೇಕಂತಕ್ಕಂಥದ್ದು ಸಮಾಜ ಬಾಂಧವರಲ್ಲಿ ನನ್ನ ಒಂದು ಕಳಕಳಿ ಮನವಿ